ಹಾಯ್, ಹಲೋ, ನಮಸ್ಕಾರ, ಕನಸು ಲೋಕ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನಿವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಸೊ ಮೇಲೆಲ್ಲ ಗಿಡಗಳೆಲ್ಲ ಹೇಗಿದೆ ಅಂತ ನೋಡ್ಕೊಂಬರೋಣ. ಒಂದು ಟೂ ಡೇಸ್ ಆಯಿತು ನಾನು ಮೇಲ್ಗಡೆ ಬಂದು, ಯಾಕಂದರೆ ತುಂಬಾ ಚಳಿ ಇದೆ. ಸ್ವಲ್ಪ ಹನಿ ಹನಿ ಮಳೆ ಬೀಳ್ತಿರೋದ್ರಿಂದ ಈಗೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಹನಿಗಳು ಬೀಳ್ತಾ ಇದೆ. ಸೊ ಆದರೂ ಪರವಾಗಿಲ್ಲ, ಯಾಕೋ ತುಂಬ ದಿನ ಆಯಿತು. ಮತ್ತು ಪಾಲಕ್ ಬೇರೆ ಹೇಗೆ ಬಂದಿದೆ ಅನ್ನೋ ಒಂದು ಕ್ಯೂರಿಯಾಸಿಟಿನೂ ನನಗಿದೆ, ನೋಡಬೇಕು ಅಂತ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಕೆಲವೊಂದು ನನ್ನ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಮತ್ತು ಮಿಷಿನ್ ಎಂಬ್ರಾಯ್ಡಿಂಗ್ ಬ್ಲೌಸಸ್ನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇವಾಗ ಸದ್ಯಕ್ಕೆ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ವಾವ್, ಫುಲ್ ಚಿಗುರು ಬರ್ತಾ ಇದೆ ನೋಡಿ, ಫುಲ್ಲು ಬಂದ್ಬಿಟ್ಟಿದೆ, ಚಿಗುರು ಚೆನ್ನಾಗಿ ಬಂದಿದೆ. ಪಪ್ಪಾಯ ಅಂತೂ ಇನ್ನೂ ಚೆನ್ನಾಗಿ ಬರ್ತಾ ಇದೆ. ವಾವ್, ಇದೂ ಅಷ್ಟೇ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಓ my goodness, ಎರಡು ಹೂ ಅರಳಿದೆ. ಆ್ಯಕ್ಚುಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ನಲ್ವಾ, ಕೆಳಗಡೆ ಗಿಡಗಳು ಇನ್ನೂ ಚಿಗುರುತಾನೇ ಇದೆ, ಹೂವುಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಸೊ ಹಾಗಾಗಿ ಇದೊಂದೇ ಗಿಡದಲ್ಲಿ ಇವಾಗ ಹೂವು ಸದ್ಯಕ್ಕೆ ಬಿಡ್ತಿರೋ ಅಂಥದ್ದು ನೋಡಿ. <laughs> ಮತ್ತೆ ಅದಾದ್ಮೇಲೆ ಮೂಲಂಗಿ ನೋಡಿ, ಮೂಲಂಗಿ ಇದಕ್ಕೆ ಯಾಕೋ ಹುಳ ಬಂದ್ಬಿಟ್ಟಿದೆಯಲ್ಲ, ಏನು ಮಾಡೋದು ಗೊತ್ತಿಲ್ವೇ. ಸೊ ನೋಡೋಣ, ಹಸ್ಬೆಂಡ್ಗೆ ಹೇಳಿದ್ರೆ ಅವರು ಏನಾದರೂ ಒಂದು ಪರಿಹಾರ ಹುಡುಕ್ತಾರೆ. ಸೊ ಫೈನಲಿ ಪಾಲಕ್ ಗಿಡ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಇಷ್ಟಿಷ್ಟು ದೊಡ್ಡದಾಗಿದೆ. ಸೊ ನೋಡೋಣ. ಸೊ ಇವತ್ತಂತೂ ಬ್ಯಾಂಗ್ಳೂರ್ ವಾತಾವರಣ ಹೆಂಗಿದೆ ನೋಡಿ ಫ್ರೆಂಡ್ಸ್, ಒಳ್ಳೆ ಚಳಿ ಚಳಿ ಮಳೆ ಬೀಳ್ತಾ ಇದೆ, ಹನಿಗಳು ಅಲ್ಲೆಲ್ಲ ಆ್ಯಕ್ಚುಲಿ ಮಳೆ ಬರ್ತಿದೆ ಅಂದ್ಕೊಳ್ತೀನಿ. ಈ ಕಡೆ ಫುಲ್ಲು ಮಳೆ ಬಿದ್ದಿದೆ, ಇಲ್ಲಿ ಸಣ್ಣ ಸಣ್ಣ ಹನಿ ಆಗ್ತಾ ಇದೆ. ಸೊ ಇವತ್ತಂತೂ ಫುಲ್ಲು ಚಳಿ ಚಳಿ ಅನ್ನಿಸ್ತಿದೆ ವೆದರು. ಹೊರಗಡೆ ಬರೋದಕ್ಕೂ ಮೂಡಿಲ್ಲ, ಹೊರಗಡೆ ಹೋಗೋದಕ್ಕೂ ಮೂಡಿಲ್ಲ, ಆ ಥರ ಆಗಿದೆ ಇವಾಗ. ಸೊ ಇಲ್ಲಿ ನೋಡಿ ಪರಂಗಿ ಗಿಡ ಎಲ್ಲ ನನಗೆ ಪಪ್ಪಾಯ ಚಿಕ್ಕ ಚಿಕ್ಕ ಚಿಗುರು ಎಲೆಗಳೆಲ್ಲ ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ ಫ್ರೆಂಡ್ಸ್. ವಾವ್. ಓಕೆ, ಇದಾದಮೇಲೆ ಇಲ್ಲಿ ನೋಡಿ ಇದೆಲ್ಲನೂ ಟ್ರಿಮ್ ಮಾಡಿಬಿಟ್ಟಿದೆ. ಇವಾಗೆಲ್ಲ ಚಿಗುರು ಚಿಗುರು ಬರ್ತಾ ಇದೆ. ಸೊ ಕೆಳಗಡೆ ಅಂತೂ ತುಂಬ ಚೆನ್ನಾಗಿ ಹೂ ಬಿಡ್ತಿತ್ತು, ಅದನ್ನು ಅಷ್ಟೇ ಟ್ರಿಮ್ ಮಾಡಿದ್ರಿಂದ ಈ ಥರ ಇನ್ನೂ ಹೂವು ಎಲ್ಲ ಬಿಡ್ತಿಲ್ಲ, ಜಸ್ಟ್ ಎಲೆಗಳೆಲ್ಲ ಚಿಗುರ್ತಾ ಇದೆ.
ಸೊ ಫೈನಲಿ ಇವತ್ತಿನ ವೆದರ್ ಈ ಥರ ಇದೆ ನೋಡಿ. ಬಟ್ಟೆಗಳೆಲ್ಲ ಒಣಗಿದೆ, ತೆಗ್ದಿಲ್ಲ, ಸ್ವಲ್ಪ ಮೆತ್ತ ಮೆತ್ತಗಿದೆ. ಅದರಲ್ಲೂ ಇವತ್ತಂತೂ ಫುಲ್ ಮೋಡ ಮುಚ್ಚದಾಗಿದೆ. ಸೊ ಹಾಗಾಗಿ ಅದನ್ನ ಬಟ್ಟೆಗಳು ಯಾವುದನ್ನು ತೆಗಿತಾ ಇಲ್ಲ. ಸೊ ಇವಾಗ ಮನೆ ಒಳಗಡೆ ಹೋಗ್ಬಿಟ್ಟು ಇದನ್ನೆಲ್ಲ ಎತ್ತಿಟ್ಬಿಟ್ಟು ನಂದು ಬ್ಲೌಸ್ ಕಲೆಕ್ಷನ್ಸ್ ಇದೆ, ಒಂದಷ್ಟು ಬ್ಲೌಸ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ, ಸೊ ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಯಾಕೆ ತಡ ಮಾಡೋದು, ಬನ್ನಿ ನನ್ನ ಹತ್ರ ಯಾವ್ಯಾವ ಬ್ಲೌಸ್ ಕಲೆಕ್ಷನ್ಸ್ ಇದೆ ಅದನ್ನ ನೋಡ್ಕೊಂಬರೋಣ. ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಇರೋ ಒಂದಷ್ಟು ಬ್ಲೌಸ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದಂತೂ ಲೇಡೀಸ್ಗೆ ಒಂದು ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ಎಲ್ರಿಗೂ ಬ್ಲೌಸ್ ಕಲೆಕ್ಷನ್ ಅಂದರೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಹಾಗೆಯೇ ಅಂತ ತುಂಬ ಗ್ರ್ಯಾಂಡ್ ಅಂತನೂ ಅಲ್ಲ, ತುಂಬ ಏನು ಸಿಂಪಲ್ ಅಂತನೂ ಇಲ್ಲ, ಆ ಥರ ಒಂದಷ್ಟು ಬ್ಲೌಸಸ್ ಇದೆ. ಅಂದರೆ ನಾನು ಹ್ಯಾಂಡ್ ವರ್ಕ್ ಮಾಡಿ ಮತ್ತು ಮಿಷಿನ್ ವರ್ಕು ಮತ್ತು ಹ್ಯಾಂಡ್ ವರ್ಕ್ ಮಾಡಿಸಿರೋ ಅಂಥ ಬ್ಲೌಸಸ್ಸು. ಸೊ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಆ್ಯಕ್ಚುಲಿ ಈ ಬ್ಲೌಸ್ ಎಲ್ಲ ಎಲ್ಲಿ ಹೊಲಿಸಿದ್ರಿ ಏನು ಅಂತ ಕೇಳೋದಾದರೆ ನಾನು ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ಲಿಂಕ್ ಶೇರ್ ಮಾಡಿದ್ದೀನಿ. ಆ ಒಂದು ಲಿಂಕಿಗೆ ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವ ಥರ ಬೇಕು, ಯಾವ ಡಿಸೈನ್ ಬೇಕು, ಎಲ್ಲ ಥರನೂ ನಿಮಗೆ ಬ್ಲೌಸಸ್ ಸ್ಟಿಚ್ ಮಾಡಿ ಕೊಡ್ತಾರೆ. ಮತ್ತು ವರ್ಕು ಸಹ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಸಿ ಕೊಡ್ತಾರೆ. ಸೊ ನೀವು ಆ ಒಂದು ಇದರಲ್ಲಿ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ನನಗಂತೂ ತುಂಬ ಇಷ್ಟ ಆಗಿದೆ ಅವ್ರ ವರ್ಕ್ ಎಲ್ಲ. ಸೊ ಹಾಗಾಗಿ ನಾನು ನಿಮಗೆ ಸಜೆಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನಾನಿವಾಗ ನಿಮಗೆ ಹ್ಯಾಂಡ್ ವರ್ಕ್ ಇರೋ ಅಂಥ ಬ್ಲೌಸಸ್ನ ತೋರಿಸ್ತಾ ಹೋಗ್ತೀನಿ. ಸೊ ಇನ್ ಕೇಸ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಬೇಕಾದರೆ ನಾನಿನ್ನೂ ಈ ಒಂದು ವಿಡಿಯೋದಲ್ಲೂ ಆ ಲಿಂಕನ್ನು ನಾನು ಆ್ಯಡ್ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ನಾನಿದು ಆ್ಯಕ್ಚುಲಿ ನನ್ನ ತಮ್ಮಂದು ಮದುವೆ ಟೈಮಲ್ಲಿ ರಿಸೆಪ್ಷನ್ಗೆ ಅಂತ ಹೇಳಿ ಹೊಲ್ಸ್ಕೊಂಡಿದ್ದಂಥದ್ದು. ಸೊ ನೋಡಿ, ಈ ಥರ ಇದೆ. ಬ್ಯಾಕ್ ಸೈಡ್ ನೆಟ್ ಕೊಟ್ಟು ಅದಕ್ಕೆ ವರ್ಕ್ ಮಾಡಿಸಿ ಮಾಡಿಸಿದ್ದೀನಿ. ಮತ್ತು ಸ್ಲೀವ್ಗೂ ಸಹ ಇದೇ ಥರ ಮಾಡಿಸ್ಕೊಂಡಿದ್ದೀನಿ. ನೋಡಿ, ನೆಟ್ ಕೊಟ್ಬಿಟ್ಟು ಈ ಥರ ಸ್ಲೀವ್ಗೂ ಇದು ಮಾಡಿಸಿದ್ದೀನಿ. ಮತ್ತು ಕೆಳಗಡೆ ಈ ಥರ ಬೀಡ್ಸ್ಗಳನ್ನ ಹಾಕ್ಸಿದ್ದೀನಿ. ತುಂಬಾನೇ ಚೆನ್ನಾಗಿದೆ, ಒಂಥರ ಗ್ರ್ಯಾಂಡ್ ಲುಕ್ ಅಂತಾನೆ ಹೇಳ್ಬೋದು. ಫ್ರಂಟ್ಗೂ ಸಹ ಆರಿ ವರ್ಕಲ್ಲಿ ಈ ಥರ ಜರ್ದೋಸಿ ವರ್ಕ್ ಎಲ್ಲ ಮಾಡಿ ಮಾಡಿರ್ತಾರೆ ನೋಡಿ, ಈ ಥರ ತುಂಬಾನೇ ಚೆನ್ನಾಗಿದೆ. ಕಡಿಮೆ ಪ್ರೈಸಲ್ಲಿ ಮಾಡ್ಕೊಡ್ತಾರೆ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಂದೊಳ್ಳೆ ಫಿನಿಶಿಂಗ್ ಇದೆ ಅಂತಾನೆ ಹೇಳ್ಬೋದು. ನೋಡಿ, ಸೊ ಈ ಒಂದು ಫಸ್ಟ್ ಬ್ಲೌಸು. ಸೆಕೆಂಡ್ ಬ್ಲೌಸ್ ಬಂದು ಈ ಒಂದು ಡಿಸೈನು. ಸೊ ಈ ಒಂದು ಡಿಸೈನ್ ಬಂದು ಫ್ರೆಂಡ್ಸ್ ಸೇಮ್ ಇದನ್ನು ಅಷ್ಟೇ ನನ್ನ ತಮ್ಮನ ಮದುವೆಲಿ ನಾನು ಸ್ಟಿಚ್ ಮಾಡಿಸಿದಂಥದ್ದು. ತುಂಬಾನೇ ಚೆನ್ನಾಗಿದೆ. ಮತ್ತೆ ಹ್ಯಾಂಡ್ ವರ್ಕ್ ಇದು. ಮತ್ತು ಸ್ಲೀವ್ಸ್ಗೆಲ್ಲ ಈ ಥರ ನಾನು ಬೀಡ್ಸ್ ಕೊಡಿಸಿದ್ದೀನಿ. ಮುಹೂರ್ತಮ್ಗೆ ಅಂದರೆ ಇನ್ನೂ ಒಂಥರ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಈ ಒಂದು ಕಾಂಬಿನೇಷನ್ ಅಂದರೆ ಯೆಲ್ಲೋ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ನಾನು ಸ್ಯಾರಿ ತೊಗೊಂಡಿದ್ದು. ನೋಡಿ, ಅವ್ರ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಈ ಥರ ನಮ್ಗೆ ಇದು ಬೇಡ ಅದು ಬೇಡ ಅಂತ ಹೇಳಿ ಚಿಕ್ಕ ಚಿಕ್ಕದು ಒಂದು ಸಣ್ಣ ಸಣ್ಣದು ಒಂದು ಏನಾದರೂ ಹೇಳಿರ್ತೀವಿ ಫಾಲ್ಟ್ ಅಂತ ಅಂದರೆ ಅದನ್ನು ಕಲೆಕ್ಷನ್ ಮಾಡಿ ನಿಮಗೆ ಕೊಡ್ತಾರೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು blouse, second blouse. Third one ಇದು ಇದು ನಮ್ಮನೆ ಗೃಹ ಪ್ರವೇಶಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಾಡಿಸಿರೋ ಅಂಥದ್ದು. ಸೊ ನೋಡಿ, ಇದು ಫುಲ್ ಬೀಡ್ಸಿಂದನೇ ನಾನು ಮಾಡಿಸ್ಕೊಂಡಿದ್ದೀನಿ. ಮತ್ತೆ ಈ ಥರ ಕಟ್ ವರ್ಕ್ ಮಾಡಿಸಿದ್ದೀನಿ. ಫ್ರಂಟ್ ಈ ಥರ ಇದೆ, ಬ್ಯಾಕ್ ಈ ಥರ ಡಿಸೈನಲ್ಲಿ ನಾನು ಮಾಡಿಸ್ಕೊಂಡಿದ್ದೀನಿ. ಫುಲ್ ಬ್ಲೌಸು ವರ್ಕ್ ಇದೆ. ಪ್ಲೈನ್ ಬ್ಲೌಸ್ಗೆ ಈ ಥರ ವರ್ಕ್ ಮಾಡಿಸಿರೋ ಅಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ಟ್ರೆಡಿಷ್ನಲ್ ಆಗಂತೂ ಸಖತ್ತಾಗಿದೆ. ಫುಲ್ಲು ಬೀಡ್ಸ್ ವರ್ಕ್ ಮಾಡಿಸಿರೋ ಅಂಥದ್ದು. ಸೊ ಏನೇ ನಾವು ವರ್ಕ್ ಮಾಡಿಸಿದ್ರು ಅದನ್ನು ಸೇಫ್ಟಿಯಾಗಿ ನಾವು ರಿಮೂವ್ ಮಾಡಬೇಕಾದ್ರೂ ಅಷ್ಟೇ, ಅಂದರೆ ಹಾಕೊಂಡಾಗ ಫಿಟ್ಟಿಂಗಲ್ಲಿ ನಾವು ಹೊಲ್ಸಿರ್ತೀವಿ, ರಿಮೂವ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಂಡೆಲ್ಲ ಇದು ಮಾಡ್ಕೋಬೇಕು. ಯಾಕಂದರೆ ಇದು ಫುಲ್ಲು ಬೀಡ್ಸ್ ವರ್ಕ್ ಆಗಿರೋದ್ರಿಂದ ಒಂದು ಇದ್ರಲ್ಲಿ ಕಟ್ಟಾಯಿತು ಅಂದರೂ ಫುಲ್ ವರ್ಕೇನೆ ಹಾಳಾಗ್ಬಿಡತ್ತೆ. ಸೊ ಹಾಗಾಗಿ ಸೊ ಅದಾದ ನಂತರ ಈ ಒಂದು ಬ್ಲೌಸು ಈ ಒಂದು ಬ್ಲೌಸು ನಾನು ನನ್ನ ತಮ್ಮಂದು ಬೀಗ್ ರೊಟ್ಟಕ್ಕೆ ನಾನು ಹೊಲಿಸಿದಂಥದ್ದು. ಸೊ ಈ ಥರ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ ಫುಲ್ಲು. ಸೊ ಈ ಒಂದು ಬೀಡ್ಸ್ನ ಇಲ್ಲಿ ಬ್ಯಾಕ್ ಸೈಡ್ ಈ ಥರ ಕೊಡಿಸ್ಕೊಂಡಿದ್ದೀನಿ. ಫ್ರಂಟಿಗೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಜರ್ದೋಸಿ ವರ್ಕು ಮತ್ತು ಥ್ರೆಡ್ ವರ್ಕು ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ದಾರೆ. ಸ್ಲೀವ್ಗೂ ಅಷ್ಟೇ ಈ ಥರ ಆಲ್ಮೋಸ್ಟ್ ಎಲ್ಲದಕ್ಕೂ ನಾನು ಬೀಡ್ಸ್ ಹಾಕ್ಸ್ಬಿಟ್ಟಿದ್ದೀನಿ. ಯಾಕಂದರೆ ಒಂಥರ ಚೆನ್ನಾಗಿ ಅನಿಸ್ತಿತ್ತು, ಹೈಲೈಟಾಗೂ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಬೀಡ್ಸ್ ವರ್ಕ್ ಮಾಡಿಸಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ಬಂದು ರಾಮ್ ಇದು ಮೆಹಂದಿ ಗ್ರೀನ್ ಸ್ಯಾರಿ, ಅದಕ್ಕೆ ಕಾಂಬಿನೇಷನ್ ಆಗಿ ಈ ಕಲರ್ ಬ್ಲೌಸ್ ಇದೆ. ಸೊ ತುಂಬಾನೇ ಚೆನ್ನಾಗಿದೆ. ಮತ್ತೆ ಜರಿ ಅಂದ್ರೆ ಇದು ಬಂದು ಕಾಪರ್ ಜರಿ ವರ್ಕ್ ಆಗಿದೆ ಅಂದ್ರೆ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಿದೆ ನೋಡಿ. ಈ ತರ ವರ್ಕ್ ಮಾಡಿಸಿದ್ದೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟು ಒಂದು ಬ್ಲೌಸು. ಆಲ್ಮೋಸ್ಟ್ ಇವಾಗೆಲ್ಲ ನಾನು ತೋರಿಸ್ತಿರೋದೆಲ್ಲ ಹ್ಯಾರಿ ವರ್ಕು, ಅಂದರೆ ಹ್ಯಾಂಡ್ ವರ್ಕ್ ಮಾಡಿಸಿರೋ ಅಂಥದ್ದು. ಸೊ ಇದು ಬಂದು ನನ್ನ ಗೃಹ ಪ್ರವೇಶದಲ್ಲಿ, ನನ್ನ ನಮ್ಮನೆ ಗೃಹ ಪ್ರವೇಶದಲ್ಲಿ ಮಾಡಿಸಿರೋವಂಥದ್ದು. ಸೊ ಇದು ಜರ್ದೋಸಿ ವರ್ಕು ಮತ್ತು ಬೀಡ್ಸ್ಗಳಿಂದ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ಪಿಂಕ್ ಕಾಂಬಿನೇಷನ್ ಆಗಿರೋದ್ರಿಂದ ಇನ್ನು ಬೇರೆ ಪಿಂಕ್ ಅಂದರೆ ಅಂಥ ಪಿಂಕು ಅಲ್ಲ, ತುಂಬ ಜಾಸ್ತಿ ಅಂದರೆ ಸಿಲ್ವರ್ ಎದ್ದು ಕಾಣಿಸುತ್ತೆ, ಇಲ್ಲಿದೆಯಲ್ವಾ ಈ ಥರ ಕಾಣಿಸಿರೋದ್ರಿಂದ. ಸೊ ಅದೇ ವರ್ಕ್ ಮಾಡಿಸಿದ್ರೆ ಅಷ್ಟು ಲುಕ್ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿಸ್ಕೊಂಡಿದ್ದೀನಿ. ಸ್ಲೀವ್ಸ್ಗೆಲ್ಲ ಈ ಥರ ಇದೆ, ಅಂದರೆ ಫಿನಿಶಿಂಗ್ ಅಂತೂ ಸೂಪರಾಗಿದೆ.
ಫ್ರಂಟಿಗೆ ಈ ಥರ ಇದೆ, ಬ್ಯಾಕ್ ಪೂರ ಈ ಥರ ಇದೆ ನೋಡಿ. ಫುಲ್ ಬ್ಯಾಕ್ಗೆ ಫುಲ್ ವರ್ಕ್ ಮಾಡಿಸಿದ್ದೀನಿ. ಫುಲ್ ಏನಿದೆಯೋ ಬ್ಯಾಕ್ ಸೈಡ್ ಅದೆಲ್ಲ ಫುಲ್ಲು ವರ್ಕ್ ಮಾಡಿಸಿದ್ದೀನಿ. ಈ ಥರ ತುಂಬಾ ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ. ಸೊ ಒಂದ್ಸಲಿ ಟ್ರೈ ಮಾಡಿ ಅಂತ ಕೇಳ್ತೀನಿ. ನೆಕ್ಸ್ಟ್ ಒನ್ನು ಇದೂ ಅಷ್ಟೇ ಫ್ರೆಂಡ್ಸ್, ನಮ್ಮನೆ ಗೃಹ ಪ್ರವೇಶಕ್ಕೆ ನೈಟ್ ಪೂಜೆಗೆ ಅಂತ ಹೇಳಿ ಮಾಡಿಸಿರೋ ಅಂಥದ್ದು. ಸೊ ಇದು ಅಷ್ಟೇ ಹ್ಯಾಂಡ್ ಎಂಬ್ರಾಯ್ಡರಿ. ಸೊ ತುಂಬಾ ಚೆನ್ನಾಗಿದೆ, ವರ್ಕ್ ಅಂತೂ ಸಕ್ಕದಾಗಿದೆ, ನೋಡ್ಬೋದು. ಗ್ರೀನ್ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲಿ ಸ್ಯಾರಿ ಇರೋದು. ಸೊ ಬಾರ್ಡ್ರ್ ಬಂದು green colour, sari full orange colour ಇದೆ. ಈ ಥರ ನಾನು ಸಿಂಪಲ್ ಆಗಿ ವರ್ಕ್ ಮಾಡಿಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಬ್ಯಾಕ್ ಸೈಡ್ ನೋಡಿ ಈ ಥರ ಇದೆ. ಡೋರಿ ಎಲ್ಲನೂ ಸಹ ಅವರು ವರ್ಕಿಂದನೇ ನಮಗೆ ಮಾಡಿಕೊಡ್ತಾರೆ ಈ ಥರ ಈ ಒಂದು ಬ್ಲೌಸು. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಇದು ಫ್ರೆಂಡ್ಸ್. ಇದು ಬಂದು combination blue and purple colour. So ಇದಕ್ಕೆ ನಾನು ಏನು ಪರ್ಲ್ಸಿಂದ ಈ ಥರ ಎಲ್ಲ ವರ್ಕ್ ಮಾಡಿಸಿದ್ದೀನಿ ಸ್ಲೀವ್ಸ್ಗೆ. ಮತ್ತು ಫುಲ್ ಜರಿ ವರ್ಕ್ ಇರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಏನು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಸಿಂಪಲ್ ಆಗಿ ನಾನು ಸ್ಲೀವ್ಸ್ ಇದ್ದ ಈ ಥರ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ಸೊ ಬ್ಯಾಕ್ ಬಂದು ಈ ಥರ ಇದೆ ನೋಡಿ. ಈ ಥರ ಏನು ಬೀಡ್ಸ್ಗೆಲ್ಲ ಬೀಡ್ಸ್ ಎಲ್ಲ ಕೊಟ್ಟು ಈ ಥರ ನೀಟಾಗಿ ನಿಮಗೆ ಫಿನಿಶಿಂಗ್ ಕೊಟ್ಟು ನೀಟಾಗಿ ಮಾಡಿಕೊಡ್ತಾರೆ. ಸೊ ಈ ಒಂದು ಡಿಸೈನ್ ನೋಡಿ, ಇದು actually double layer triple layer ಏನೋ ವರ್ಕ್ ಇದ್ದಿದ್ದು. ಸೊ ನಂಗೆ ಜಸ್ಟ್ ಈ ಥರ ಜುಮ್ಕಾ ಟೈಪಲ್ಲಿ ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿಸ್ಕೊಂಡಿರೋವಂಥದ್ದು, ಜಸ್ಟ್ ಸಿಂಪಲ್ ಆಗಿ ಬೇಕು ಅಂತ ಹೇಳಿ. ಮತ್ತು ಬ್ಲೌಸ್ ಪೂರ ಬ್ಯಾಕ್ ಸೈಡ್ಗೆ ಈ ಥರ ಚಿಕ್ಕ ಚಿಕ್ಕ ಬುಟ್ಟಗಳ ಥರ ಏನೋ ಒಂದು ವರ್ಕ್ ಮಾಡಿದ್ದಾರೆ. ಸೇಮ್ ಸ್ಲೀವ್ನು ಹಾಗೆ ಇದೆ. ಮತ್ತು ಫ್ರಂಟ್ಗೂ ಅಷ್ಟೇ ಜುಮ್ಕಾ ಥರ ಒಂದು ಲೇಯರ್ ಮಾಡಿದ್ದಾರೆ ನೋಡಿ, ಈ ಥರ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ, ಈ ಥರ ಇದೆ ನೋಡಿ. ಆಲ್ಮೋಸ್ಟ್ ಎಲ್ಲ ನನ್ನ ಹತ್ರ ಕಾಪರ್ ಜರಿ ಇಲ್ಲ ಸಿಲ್ವರ್ ಜರಿ ಈ ಥರದ್ದೇ ಒಂದಷ್ಟು ಬ್ಲೌಸಸ್ ಇದೆ. ಸೊ ಆ ಒಂದು ವರ್ಕ್ ಮಾಡಿಸ್ಕೊಂಡಿರೋದು. ಈ ಒಂದು ಪ್ಯಾಚ್ ವರ್ಕ್ ಎಲ್ಲ ನಾನು ಎಕ್ಸ್ಟ್ರಾ ಹೇಳಿರೋದು. ಫುಲ್ ಬ್ಲೌಸು ಜರಿ ವರ್ಕ್ ಇರುತ್ತೆ, ಅಂದರೆ ಕಾಪರ್ ಜರಿ ಇರುತ್ತೆ. ಸೊ ನಾನು ಕಾಂಟ್ರಾಸ್ಟ್ ಆಗಿ ಈ ಬ್ಲೂನ ಬ್ಲೂ ಮೇಲೆ ವರ್ಕ್ ಮಾಡಿಬಿಟ್ಟು ನೀವು ಈ ಥರ ಅಟ್ಯಾಚ್ ಮಾಡಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ನಾನು ಜಸ್ಟ್ ಅವಾಗ ಒಂದು ಎರಡು ಮೂರು ಬ್ಲೌಸ್ ಒಟ್ಟಿಗೆ ಕೊಟ್ಟಿದ್ದು, ಆದರೂ ಅಷ್ಟು ನೆನ್ಪಿಟ್ಕೊಂಡು ನಾನು ಏನು ಹೇಳಿದ್ದೀನಿ ಅದೇ ರೀತಿ ನನಗೆ ಮಾಡಿಕೊಟ್ಟಿದ್ದಾರೆ. ಸೊ ಬ್ಲೂ ಒಂದು ಏನು ಕ್ಲಾತ್ ಮೇಲೆ ವರ್ಕ್ ಮಾಡಿ ಅದಾದಮೇಲೆ ಈ ಥರ ಅಟ್ಯಾಚ್ ಮಾಡಿಕೊಟ್ಟಿದ್ದಾರೆ ನೋಡಿ. ಇದಕ್ಕೂ ಅಷ್ಟೇ ಡೋರಿ ಬಂದು ಈ ಥರ ಇದೆ ಡೋರಿ. ಸೊ ಬ್ಯಾಕ್ ಸೈಡ್ ಈ ಥರ ಇದೆ ನೋಡಿ, ಬ್ಯಾಕ್ ಸೈಡ್ ಈ ಥರ ಇದೆ.
ಮತ್ತು ಈ ಒಂದು ಕಲರ್ ಸ್ಯಾರಿ ಇರೋದು ನಂದು, ಆ ಕಲರ್ಗೆ ಈ ಕಾಂಬಿನೇಷನ್ ಬ್ಲೌಸ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ, ಹೈಲೈಟಾಗಿ ಕಾಣಿಸುತ್ತೆ. ಅದು ಕಾಪರಲ್ಲಿ ಕಾಪರ್ ಜರಿ ವರ್ಕ್ ಮಾಡಿದ್ದಾರೆ ಮತ್ತು ಜರ್ದೋಸಿ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಸಿಂಪಲ್ ಆಗಿ ಅಂದರೆ ಆರಾಮಾಗಿ ನಾವು ಈ ಥರ ಎಲ್ಲ ಸ್ಟಿಚ್ ಮಾಡಿಸ್ಕೋಬೋದು ಓನ್ ಕ್ರಿಯೇಟಿವಿಟಿಯಲ್ಲಿ. ನೋಡಿ, ಫುಲ್ ಜರಿ ಮಾತ್ರ ಇದ್ದಿದ್ರೆ ಅಷ್ಟು ಲುಕ್ ಇರ್ತಿರ್ಲಿಲ್ಲ. ಸೊ ನಾನು ಈ ಥರ ಬಾರ್ಡ್ರ್ ಕೊಟ್ಟು ನಾನು ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಫ್ರೆಂಡ್ಸ್, ಇಷ್ಟು ನಂದು hand embroidery blouses. So machine embroidery ಬ್ಲೌಸಸ್ನ ನಾನು ತೋರಿಸ್ತೀನಿ, ನೋಡೋಣ ಬನ್ನಿ. ಸೊ ಮೊದಲಿಗೆ ಇದು ಮಿಷಿನ್ ಎಂಬ್ರಾಯ್ಡರಿ ವರ್ಕು, ಪಿಂಕ್ಗೆ ಗ್ರೀನ್ ಕಾಂಬಿನೇಷನ್. ಆ್ಯಕ್ಚುಲಿ ಹ್ಯಾಂಡ್ ವರ್ಕ್ಗಿಂತ ಮಿಷಿನ್ ವರ್ಕ್ ಕಡಿಮೆ ಇರುತ್ತೆ. ಸೊ ನಿಮಗೆ ಯಾವ್ದು ಬೆಸ್ಟ್, ನಿಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿಸ್ಕೋಬೋದು. ಹೆಂಗೆ ಅಂದರೆ ಒಂದು ಹ್ಯಾಂಡ್ ವರ್ಕು ಮತ್ತು ಮಿಷಿನ್ ವರ್ಕು. ಸೊ ಇದಕ್ಕೆಲ್ಲ ಹ್ಯಾ ಏನು ಮಿಷಿನ್ ವರ್ಕ್ ಆಗಿರುತ್ತೆ. ಈ ಥರ ಬೀಡ್ಸ್ಗಳನ್ನೆಲ್ಲ ಹ್ಯಾಂಡ್ ವರ್ಕ್ ಆಗಿ ನಾವಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಅವರೇ ಆದರೂ ಮಾಡ್ಕೊಡ್ತಾರೆ ಹೇಳಿದ್ರೆ. ಸೊ ಇದೆಲ್ಲ ನಾನು ಮಾಡ್ಕೊಂಡಿರೋದಂಥದ್ದು. ಒಂದು ಬೀಡ್ಸ್ ಎಲ್ಲ ನಾನೇ ಆ್ಯಡ್ ಮಾಡಿ ಮಾಡ್ಕೊಂಡಿರೋ ಅಂಥದ್ದು. ಸೊ ತುಂಬಾ ವರ್ಷ ಆಯಿತು ನಾನು ಮಾಡಿಸಿ. ಅದಕ್ಕೆ ಈ ಥರ ಒಂದು ಡೋರಿನ ನಾನು ಹೊರಗಡೆಯಿಂದ ತಂದು ಹಾಕಿರೋ ಅಂಥದ್ದು. ಸೊ ಇದು first one machine work blouse. So next blouse ಬಂದು ಇದು ಇದು ಸ್ವಲ್ಪ ನಾನು ಗ್ರ್ಯಾಂಡಾಗೆ ಮಾಡಿಸಿದ್ದೀನಿ. ಇದು ಹ್ಯಾಂಡ್ ವರ್ಕ್ ಅಲ್ಲ, machine work. So sleeves full work ಮಾಡಿಸಿದ್ದೀನಿ ಈ ಥರ ಗ್ರ್ಯಾಂಡಾಗಿ. ನೋಡಿ, ಪಿಕಾಕ್ ಜುಮ್ಕಾ ಥರ ಫುಲ್ ಬ್ಲೌಸು ಈ ಥರ ವರ್ಕ್ ಮಾಡಿಸಿದ್ದೀನಿ. ಸೊ ಬ್ಯಾಕ್ ಸೈಡ್ ಈ ಥರ ಇದೆ ನೋಡಿ, ಪಿಕಾಕ್ ಜುಮ್ಕಾ ಟೈಪಲ್ಲಿ. ಸೊ ಸ್ಯಾರಿ ಬಂದು ಈ ಕಲರ್ ಇದೆ. ಸೊ ಹಾಗಾಗಿ ಆ ಕಲರಲ್ಲಿ ಎಂಬ್ರಾಯ್ಡಿಂಗ್ ಮಾಡಿಸಿರೋದು. ಫ್ರಂಟು ಸಹ ಈ ಥರ ಮಾಡಿಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಸೊ ಇನ್ ಕೇಸ್ ನಿಮಗೆ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬ್ಲೌಸ್ ಬಂದು ಇದು <laughs> ಬ್ಲೂ ಕಾಂಬಿನೇಷನು, ಬಟ್ ನಾನು ಬ್ಯಾಕ್ ಹುಕ್ ಇಡ್ಸಿರೋದ್ರಿಂದ ಈ ಥರ ಫ್ರಂಟಿಗೆ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಮತ್ತು ಸ್ಲೀವ್ಗೆಲ್ಲ ಈ ಥರ ಸಿಂಪಲ್ ಆಗಿ ವರ್ಕ್ ಮಾಡಿಸಿದ್ದೀನಿ. ಯಾಕಂದರೆ ಬ್ಲೂ ವಿತ್ ಜ ಏನು ಸಿಲ್ವರ್ ಕಲರ್ ಸ್ಯಾರಿ ಇರೋದ್ರಿಂದ ಸೊ ಸಿಲ್ವರಲ್ಲಿ ನಾನು ವರ್ಕ್ ಹೈಲೈಟ್ ಮಾಡಿಸಿದ್ದೀನಿ. ಸೊ ಬ್ಯಾಕ್ ಸೈಡ್ಗೆ ಈ ಥರ ವರ್ಕ್ ಇದೆ, ತುಂಬಾ ಚೆನ್ನಾಗಿದೆ. ಒಂಥರ ಗ್ರ್ಯಾಂಡ್ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ಬಟ್ ಏನಂದರೆ ಹ್ಯಾಂಡ್ ವರ್ಕ್ ಅಷ್ಟು ಹೈಲೈಟ್ ಆಗಿ ಕಾಣಿಸಲ್ಲ ಅಂತಲೇ ಹೇಳ್ಬೋದು. ಸೊ not bad ಅಂತಲೇ ಹೇಳ್ಬೋದು ಮಿಷಿನ್ ವರ್ಕ್. ಸೊ ನೋಡಿ, ಇದು ಒಂದು ಬ್ಲೌಸು ಬ್ಲ್ಯಾಕ್ ಕಲರು. ಸೊ ಇದು ಅಷ್ಟೇ ಸೇಮ್ ಬೋಟ್ ನೆಕ್ ಮಾಡಿಸಿದ್ದೀನಿ, ಜೊತೆಗೆ ಇಲ್ಲಿ ಓಪನ್ ಬಿಡಿಸಿ ನಾನು ಮಾಡಿಸ್ಕೊಂಡಿರೋಂಥದ್ದು. ಇದು ಫುಲ್ ಸ್ಯಾರಿ ಬಂದು ಸಿಲ್ವರ್ ಇದೆ. ಸೊ ಹಾಗಾಗಿ ಅದಕ್ಕೆ ಹೈಲೈಟ್ ಆಗಿ ಬ್ಲ್ಯಾಕ್ ಕಲರ್ ಇದು ಬೇರೆ ಪೀಸ್ ತಗೊಂಡು ನಾನು ಮಾಡಿಸಿರೋ ಅಂಥದ್ದು. ಅದಕ್ಕೆ ಈ ಥರ ವರ್ಕ್ ಮಾಡಿಸಿದ್ದೀನಿ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಒಂಥರ ಹೈಲೈಟಾಗಿ ಕಾಣಿಸುತ್ತೆ ನೋಡಿ.
ಸೇಮ್ ಓಪನ್ ಇದೆ ಡೈಮಂಡ್ ಶೇಪಲ್ಲಿ, ಮತ್ತು ಬ್ಯಾಕ್ ಸೈಡ್ ಈ ಥರ ಇದೆ ನೋಡಿ. ಫ್ರಂಟು ಬ್ಯಾಕು ಎಲ್ಲ ಒಟ್ಟಿಗೆ ಸೇರಿ ನಾನು ವರ್ಕ್ ಮಾಡಿಸಿರೋವಂಥದ್ದು. ತುಂಬಾ ಚೆನ್ನಾಗಿದೆ, ರೀಸನಬಲ್ ಪ್ರೈಸಲ್ಲಿ ನೀವು ಮಾಡಿಸ್ಕೋಬೋದು ಅಂತಲೇ ಹೇಳ್ತೀನಿ. ಮಿಷಿನ್ ವರ್ಕ್ ಮಾಡಿಸಿರೋ ಅಂಥದ್ದು ನೋಡಿ. ಇದನ್ನು ಅಷ್ಟೇ ಬೋಟ್ ನೆಕ್ ಮಾಡಿಸಿದ್ದೀನಿ. ಸ್ಲೀವ್ಸ್ಗೆ ಈ ಥರ ಹೈಲೈಟಾಗಿ ಪಿಕಾಕ್ದು ವರ್ಕ್ ಮಾಡಿಸಿ ಅದಕ್ಕೆ ಬೀಡ್ಸ್ ಎಲ್ಲ ಈ ಥರದ್ದು ಅಂಟಿಸಿ ಮಾಡಿರೋ ಅಂಥದ್ದು. ತುಂಬಾ ಚೆನ್ನಾಗಿದೆ. ಈ ಥರ ಸ್ಲೀವ್ಸ್ ಎರಡೂ ಸೈಡು ಅದೇ ಥರ ಮಾಡಿಸಿದ್ದೀನಿ. ಮತ್ತು ಬ್ಯಾಕ್ ಸೈಡ್ ಈ ಥರ ಈ ಒಂದು ಡಿಸೈನ್ಗೆ ಈ ಥರ ಮಾಡಿಸ್ಕೊಂಡಿದ್ದೀನಿ. ಇಲ್ಲಿ ಒಂದು ಗ್ರೀನ್ ಕಲರಲ್ಲಿ ಈ ಥರ ಒಂದು ಏನು ಹೇಳ್ತಾರೆ ಬಟನ್ ಬಟನ್ ಇಕ್ಸಿ ಮಾಡಿಸಿರೋವಂಥದ್ದು. ಇದು ತುಂಬ ಟೈಮ್ ಆಯಿತು ಮಾಡಿಸಿ. ಸೊ ನೆಕ್ಸ್ಟ್ ಬ್ಲೌಸ್ ಬಂದು ಬ್ಲೂ ಅಂಡ್ ಸಿಲ್ವರು. ಆಲ್ಮೋಸ್ಟ್ ನೀವು ಅನ್ಕೋಬೋದು ನನ್ನ ಹತ್ರ ಇದು green, red, pink, blue, silver ಈ ಕಾಂಬಿನೇಷನ್ ಎಲ್ಲ ಇದೆ ಅಂತ. ಬಟ್ ನನಗೆ ಸಿಗೋದೆಲ್ಲ ಬ್ಲೌಸ್ ಯಾಕೋ ಮೇ ಬಿ ಈ ಥರನೇ ಒಂದು ಕಲರ್ ಕಾಂಬಿನೇಷನ್ ಅಲ್ಲಿ ಸಿಗ್ತಾ ಇದೆ. ಬ್ಯಾಕ್ ಸೈಡ್ ಈ ಥರ ಮಾಡಿಸಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ಬಟ್ ಇದು ಬಫ್ ಇಟ್ಸ್ಬಿಟ್ಟು ಇಲ್ಲಿ ಜಸ್ಟ್ ಈ ಎಡ್ಜಿಗೆ ಮಾತ್ರ ನಾನು ವರ್ಕ್ ಮಾಡಿಸಿದ್ದೀನಿ, ಯಾಕಂದ್ರೆ ಈ ಒಂದು ಜರಿ ವರ್ಕೇನೆ ಹೈಲೈಟಾಗಿ ಕಾಣಿಸ್ತಿದೆ. ಸೊ ಹಾಗಾಗಿ ಏನು ಸ್ಲೀವ್ಸ್ಗೆಲ್ಲ ನೆಸೆಸಿಟಿ ಇರಲ್ಲ ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಸೊ ಬ್ಯಾಕ್ ಸೈಡ್ ಏನಿದೆಯೋ ಅದೇ ಫ್ರಂಟ್ ಸೈಡ್ಗೂ ಈ ಥರ ಮಾಡಿಕೊಟ್ಟಿದ್ದಾರೆ. ಬಟ್ ಇದೆಲ್ಲ ಕಡಿಮೆ ಪ್ರೈಸಲ್ಲಿ ಮಾಡಿಸ್ಕೊಂಡಿರೋದು, ಮತ್ತು ಅವಾಗಲ್ವಾ ಮಾಡಿಸಿದ್ದು. ಸೊ ಹಾಗಾಗಿ ಮತ್ತೆ ಬ್ಯಾಕ್ ಸೈಡ್ ಫುಲ್ಲು ಈ ಥರ ಒಂದು ಸಣ್ಣ ಸಣ್ಣ ಬುಟ್ಟ ಸಿಲ್ವರಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಬ್ಲೌಸು. ಸೊ ಇನ್ನೂ ಒಂದು blouse friends, yellow and pink combination. So ಪಿಂಕಲ್ಲಿ ನಾನು ಹೈಲೈಟ್ ಮಾಡಿಸಿದ್ದೀನಿ. ಸ್ಲೀವ್ಗೂ ಅಷ್ಟೇ ಸಿಂಪಲ್ಲಾಗಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಸೊ ಈ ಥರ ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ಇದೇನು ತುಂಬ ಗ್ರ್ಯಾಂಡಾಗೇನಿಲ್ಲ ಸ್ಯಾರಿ. ಸೊ ಓಕೆ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸ್ಕೊಂಡಿದ್ದೀನಿ. ಪಿಂಕ್ ಮೇಲೆ ಯೆಲ್ಲೋ ಕಲರ್ ಕಾಂಬಿನೇಷನ್ ಆಗಿ ಥ್ರೆಡ್ ಎಲ್ಲ ವರ್ಕ್ ಮಾಡಿಸಿ ಮತ್ತು ಈ ಥರ ಸ್ಲೀವ್ಸ್ಗೆ ಎಡ್ಜಲ್ಲಿ ಈ ಥರ ಒಂದು ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿದ್ದೀನಿ. ಒಟ್ಟಿನಲ್ಲಿ ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ನಾವು ಹ್ಯಾಂಡ್ ವರ್ಕ್ ಆದರೂ ಮಾಡಿಸ್ಬೋದು, ಇಲ್ಲ ಮಿಷಿನ್ ವರ್ಕ್ ಆದರೂ ಮಾಡಿಸ್ಬೋದು. ತುಂಬ ಹೈಲೈಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು ಆ್ಯಸ್ ಯೂಶುವಲ್ ಪಿಂಕ್. ಇದನ್ನು ಅಷ್ಟೇ ಪಿಂಕ್ ಏನು blouse, but parrot green sari ಇದೆ. ಸೊ ಹಾಗಾಗಿ ಇಲ್ಲಿ ನಾನು ಪ್ಯಾರೆಟ್ ಗ್ರೀನ್ ವರ್ಕ್ ಮಾಡಿಸಿದ್ದೀನಿ ಈ ಥರ. ತುಂಬಾ ಚೆನ್ನಾಗಿದೆ ಸಿಂಪಲ್ ಆಗಿ. ಮತ್ತು ಸ್ಲೀವ್ ವರ್ಕ್ ಇರೋದ್ರಿಂದ ಸೊ ನನಗೆ ಸ್ಲೀವ್ಗೆ ಏನು ಬೇಡ ಅಂತ ಹೇಳಿದೆ, ಸರಿ ಜಸ್ಟ್ ಬ್ಯಾಕಿಗೆ ಮಾತ್ರ ಮಾಡಿಸೋಣ ವರ್ಕ್ ಅಂತ ಹೇಳ್ಬಿಟ್ಟು ಈ ಥರ ಬ್ಯಾಕ್ ಸೈಡಿಗೆ ಮಾತ್ರ ಮಾಡಿಸಿದ್ದೀನಿ. ಮತ್ತು ಫ್ರಂಟಿಗೂ ಅಷ್ಟೇ ಈ ಥರ ಒಂದು ವರ್ಕ್ ಮಾಡಿಸಿದ್ದೀನಿ. ಸೊ ಇದು ಸಿಂಪಲ್ ಆಗೇ ಇದೆ, ತುಂಬಾ ಕಡಿಮೆಗೆ ಆರಾಮಾಗಿ ಒಂದು ಒಳ್ಳೆ ಲುಕ್ ಕೊಡ್ಬೋದು ಅಂತಲೇ ಹೇಳ್ಬೋದು.
ಮತ್ತು ಡೋರಿ ಬಂದು ಈ ಥರ ಸ್ಯಾರಿ ಮತ್ತು ಸ್ಲೀವ್ ಕಾಂಬಿನೇಷನಲ್ಲಿ ನಾನು ಈ ಥರ ಮಾಡಿಸ್ಕೊಂಡಿದ್ದೀನಿ ಡೋರಿ. ಸಿಂಪಲ್ ಬ್ಲೌಸ್ಗಳೆಲ್ಲ ಸ್ವಲ್ಪ ಸಿಂಪಲಾಗಿ ಮಾಡಿಸಿದ್ದೀನಿ. ಸೊ ನೆಕ್ಸ್ಟ್ ಒನ್ ಬ್ಲೌಸ್ ಇದು ಮರೂನ್ ಬ್ಲೌಸು. ಇದಕ್ಕೆ ಬ್ಲ್ಯಾಕ್ ಸ್ಯಾರಿ ಬರುತ್ತೆ. So maroon border, black sari, maroon blouse ಬಂದಿದೆ. ಸೊ ಹಾಗಾಗಿ ಬ್ಲ್ಯಾಕಲ್ಲಿ ಈ ಥರ ವರ್ಕ್ ಮಾಡಿಸಿದ್ದೀನಿ. ಇದೆಲ್ಲ ಏನು ಬೀಡ್ಸ್ ಇದೆಯೋ ಅದೆಲ್ಲ ನಾನು ಮಾಡಿರೋ ಅಂಥದ್ದು, ಸ್ವಲ್ಪ ಹೈಲೈಟಾಗಿ ಕಾಣಿಸ್ಲಿ ಅಂತ. ಸೊ ಈ ಒಂದು ವರ್ಕ್ ಎಲ್ಲನೂ ಜಸ್ಟ್ ಸ್ಟೋನ್ ವರ್ಕ್ ಒಂದು ಲೈನ್ ಮಾತ್ರ ಇದೆ, ಇದೆಲ್ಲ ಥ್ರೆಡ್ ವರ್ಕು. ಸೊ ಎಷ್ಟೇ ವಾಶ್ ಮಾಡಿದ್ರು ಏನೂ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ಥ್ರೆಡ್ ವರ್ಕಲ್ಲಿ ಮಾಡಿಸ್ಕೊಳ್ತೀನಿ. ಮತ್ತು ಫ್ರಂಟ್ ಸೈಡೂ ಅಷ್ಟೇ ಈ ಥರ ಇದೆ. ಮತ್ತು ಇದ್ರದ್ದು ಡೋರಿ ಬಂದು ನಾನು ಈ ಥರ ತೆಗೆದು ನಾನೇ ಅಟ್ಯಾಚ್ ಮಾಡಿದ್ದೀನಿ. ಸೊ ಈ ಸೊ ನೆಕ್ಸ್ಟ್ ಒನ್ ಈ ಒಂದು blouse yellow and pink combination. ಯಾವುದೇ ಥರದ ಸ್ಟೋನ್ ವರ್ಕ್ ಏನು ಮಾಡಿಸಿಲ್ಲ, ಜಸ್ಟ್ ಥ್ರೆಡ್ಡಲ್ಲಿ ಈ ಥರ ಮಾಡಿಸಿರೋದು ಸಿಂಪಲ್ ಆಗಿ. ಸ್ಲೀವ್ಸು ಅಷ್ಟೇ ಜರಿ ವರ್ಕ್ ಇರೋದ್ರಿಂದ ಈ ಥರ ಹೈಲೈಟ್ ಆಗಿಲಿ ಕಾಣಲಿ ಅಂತ ಹೇಳ್ಬಿಟ್ಟು ಯೆಲ್ಲೋ ಕಲರ್ ಥ್ರೆಡ್ಡಲ್ಲಿ ಈ ಥರ ನಾನು ಒಂದು ಡಿಸೈನ್ನ ಸೆಲೆಕ್ಟ್ ಮಾಡಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಸೊ ಯೆಲ್ಲೋ ಮೇಲೆ ಪಿಂಕ್ ಬಂದಿದೆ, ಪಿಂಕ್ ಮೇಲೆ ಯೆಲ್ಲೋ ಕಲರ್ ಕಾಂಬಿನೇಷನ್ ಮಾಡಿಸಿ ಮಾಡಿಸಿರೋದು. ಸೊ ಹಾಗಾಗಿ ಇದೊಂಥರ ಹೈಲೈಟಾಗಿ ಕಾಣಿಸ್ತಿದೆ. ಆಲ್ಮೋಸ್ಟ್ ಎಲ್ಲ ಬ್ಲೌಸು ನಾನು ಅವ್ರ ಹತ್ರನೇ ಮಾಡಿಸಿರೋ ಅಂಥದ್ದು. So next pink combination sari, ಇದನ್ನು ಅಷ್ಟೇ ಯಾವುದೇ ಥರ ಸ್ಟೋನ್ ಬೇಡ ಅಂತ ಹೇಳ್ಬಿಟ್ಟು ನಾನು ಮಾಡಿಸಿರೋ ಅಂಥದ್ದು. ಇದಕ್ಕೆಲ್ಲ ಶಾರ್ಟ್ ಸ್ಲೀವ್ಸ್ ಮಾಡಿಸಿದ್ದೀನಿ, ಬಟ್ ಇದೊಂಥರ ಎಲ್ಲ ಮಸ್ಟರ್ಡ್ ಕಲರ್ ಥರ ಇದೆ. ಸೊ ಅದಕ್ಕೆ ಈ ಥರ ಒಂದು ಕಾಂಬಿನೇಷನಲ್ಲಿ ಬ್ಲೌಸ್ ಸಿಂಪಲಾಗಿ ವರ್ಕ್ ಮಾಡಿಸಿರೋವಂಥದ್ದು. ಮತ್ತು ಸ್ಲೀವ್ ಅಂದರೆ ಫ್ರಂಟ್ಗೆ ಈ ಥರ ಮಾಡಿಸ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಷಯ ಇದು ಅಂದರೆ ಬಾಟಲ್ ಗ್ರೀನ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನಲ್ಲಿ. ಸೊ ನಾನು ಇದಕ್ಕೆ ಯಾವುದೇ ಥರದ ವರ್ಕ್ ಮಾಡಿಸಿಲ್ಲ, ಏನು ಪೈಪಿಂಗ್ ಮಾಡಿಸಿ ಇದೊಂದು ಐಡಿಯಾ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಒಂದು ಜಸ್ಟ್ ಇದನ್ನು ತೋರಿಸ್ತಿದ್ದೀನಿ. ಗ್ರೀನ್ ಕಲರ್ಗೆ ಯೆಲ್ಲೋ ಕಲರ್ ಪೈಪಿಂಗ್ ಮಾಡಿಸಿದ್ದೀನಿ. ಏನಂದರೆ ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದೆ, ಪೈಪಿಂಗ್ ಮಾಡಿಸಿದ್ದೀನಿ. ಅದಾದಮೇಲೆ ಈ ಥರ ಸ್ಲೀವ್ಗೆ ಈ ಥರ ಒಂದು ಡಿಸೈನ್ ಹೇಳಿಬಿಟ್ಟು ಈ ಥರ ಒಂದು ಬೀಡ್ಸು, ಅಂದರೆ ಜಡೆ ಬಿಲ್ಲೆಗಳಲ್ಲೆಲ್ಲ ಬರುತ್ತಲ್ಲ ಸೆಟ್ಟಲ್ಲಿ, ಆ ಒಂದು ಬೀಡ್ಸ್ನ ನಾನು ಈ ಥರ ಅಟ್ಯಾಚ್ ಮಾಡಿದ್ದೀನಿ. ಅವ್ರಿಗೆ ಹೇಳಿದ್ದೆ ನನಗೆ ಈ ಥರ ಒಂದು ಹುಕ್ ಹಾಕ್ಕೊಡಿ ಅಂತ. ಸೊ ಅವ್ರು ಹಾಕ್ಕೊಟ್ಟಿದ್ರು, ಅದಕ್ಕೆ ನಾನು ಈ ಥರ ಒಂದು ಇದನ್ನು ಹಾಕಿದ್ದೀನಿ ಜಡೆ ಬಿಲ್ಲೆದೊಂದು. ಸೊ ಈ ಥರ ಸ್ಲೀವ್ ಈ ಥರ ಹೈಲೈಟಾಗಿ ಕಾಣಿಸುತ್ತೆ, ಒಂಥರ ಸಿಂಪಲ್ ಆಗಿ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ yellow and bottle green combination ಅಂತೂ ಕಾಂಬಿನೇಷನ್ನೇ ಒಂದೊಳ್ಳೆ ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಜಸ್ಟ್ ಈ ಥರ ಸಿಂಪಲ್ ಆಗಿ ಹೈಲೈಟ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ಬ್ಲೌಸ್ ಕಲೆಕ್ಷನ್ಸ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you, thank for watching. See the next vlog. Bye bye.